ಇದು ಖ್ಯಾತ ಡಾಕ್ಟರ್ ಮಂಜಪ್ಪನವರು ಅವರ ಮನೆ, ಹಳೆ ಮನೆ, ಚರ್ಚ್ ರಸ್ತೆ, ಜೋಸೆಫ್ ನಗರ, ಸಾಗರ.
ಆಕಳ ತುಪ್ಪ, ಗಿಡ್ಡ ತೈಲ, ಟೀ ಪುಡಿ, ಆಮೇಲೆ ಸ್ವಾದಿಷ್ಟ ಕಷಾಯ ಪುಡಿ, ಆಮೇಲೆ ಕಾಕಲ್ನೂರು ಶುಂಠಿ ಉಪ್ಪಿನಕಾಯಿ, ಮಾವಿನಕಾಯಿ ಚಟ್ನಿ, ಹಾಗಲಕಾಯಿ ಉಪ್ಪಿನಕಾಯಿ, ಆಮೇಲೆ ನಿಂಬೆ ಹಸಿ ಮೆಣಸಿನ್ಕಾಯಿ ಉಪ್ಪಿನಕಾಯಿ, ಕವಳಿಕಾಯಿ ಉಪ್ಪಿನಕಾಯಿ, ಮಂಜನ್ ಗೊಜ್ಜು, ಮಾವಿನಕಾಯಿದು ಚಟ್ನಿ ಅಪ್ಪೆ ಕಾಕಲ್ನೂರ್ದು ಇದು.
ಇದು ಒಂದು ವಿಶೇಷ ಏನಂತೇಳಿದರೆ, ಇಲ್ಲಿ ಮಲೆನಾಡು ಗಿಡ್ಡ ರೈತ ಉತ್ಪಾದಕರ ಕಂಪನಿ ಲಿಮಿಟೆಡ್ ಪ್ರಾರಂಭ ಆಗಿದೆ, ಅದರ ಔಟ್ಲೆಟ್. ಇಲ್ಲಿ ನೀವು ನಮ್ಮ ದೇಸಿ ಅಕ್ಕಿಗಳನ್ನು, ಸಾವಯವ ಅಕ್ಕಿ, ಬೆಲ್ಲ, ಜೇನುತುಪ್ಪ, ಉಪ್ಪಿನಕಾಯಿಗಳು,
ಆಮೇಲೆ ನಾಗೇಂದ್ರ ಸಾಗರ ಪ್ಯೂರ್ ಜೇನುತುಪ್ಪ, 1/4 ಕೆಜಿ ಬಾಟ್ಲು, ಅರ್ಧ ಕೆಜಿ ಬಾಟ್ಲು, 1 ಕೆಜಿ ಬಾಟ್ಲು.
ಎಣ್ಣೆಗಳು, ಖಾದ್ಯ ಎಣ್ಣೆಗಳು, ಅಷ್ಟೇಕೆ ಮಲೆನಾಡು ಗಿಡ್ಡದ ತುಪ್ಪ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ.
ಕೊಬ್ಬರಿ ಎಣ್ಣೆ ಗಾಣದಲ್ಲಿ ತೆಗೆದಿದ್ದು ಕೊಬ್ಬರಿ ಎಣ್ಣೆ.
ಇದೊಂದು ವಿಶೇಷವಾದಂಥ ಒಂದು ದೇಸಿ ಮಳಿಗೆ, ಆಹಾರ ಮಳಿಗೆ, ದೇಸಿ ಆಹಾರ ಮಳಿಗೆ.
ಆಮೇಲೆ ಎಳ್ಳೆಣ್ಣೆ ಗಾಣದಲ್ಲಿ ತೆಗೆದಿದ್ದು, ಶೇಂಗಾ ಎಣ್ಣೆ ಗಾಣದಲ್ಲಿ ತೆಗೆದಿದ್ದು. ಆಮೇಲೆ ಹಸಿನಕಾಯಿ ಹಪ್ಪಳ, ಗೋಧಿ ರವೆ, ಅಕ್ಕಿ, ಕೆಂಪಕ್ಕಿ ಒಂದು, ಆಮೇಲೆ ಪಾಲಿಶ್ ಅಕ್ಕಿ, ಕೆಂಪಕ್ಕಿ ಜೋಗುಳ ಅಂತ ಈಗ ಹೊಸ ಒಂದು ಬಂದಿದೆ, ಚೆನ್ನಾಗಿದೆ.
ಈಗಾಗಲೇ ನಾವು ತಿರುಪತಿ ಲಡ್ಡಲ್ಲಿ ಕಲಬೆರಕೆ ಇದೆ ಅಂತೇಳಿ ನಾವು ಭಾಳ ದೊಡ್ಡ ಸುದ್ದಿನ ಕೇಳ್ತಾ ಇದ್ವಿ. ಆದರೆ ಮಲೆನಾಡು ಗಿಡ್ಡದ ಶುದ್ಧ ತುಪ್ಪ ಕೂಡ ಇಲ್ಲಿ ಸಿಗ್ತಾ ಇದೆ ಅನ್ನೋದನ್ನು ನೋಡಿ.
ಆಮೇಲೆ ಸಣ್ಣ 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 ವಾಳೆ, ಆಮೇಲೆ ಊದ್ಬತ್ತಿ, ಆಮೇಲೆ ಗೋಪಾತ್ರ, ಇದು ಲೋಬಾನ ಧೂಪ, ಇದು ಸೊಳ್ಳೆಗೆ ಒಳ್ಳೇದು, ಮನೆಗೆ ಒಂದು ಅರ್ಧ ಗಂಟೆ ಮನೆ ಪರಿಮಳ, ಸಗಣಿ ಮಾಡಿದ್ದು.
ಆದರೆ ಬೆಲೆ ಎಷ್ಟು ಗೊತ್ತಾ ನಿಮಗೆ? 1700 ರೂಪಾಯಿ ಕೆಜಿ. ಇವತ್ತು ನಾನು ಕೇವಲ 100 ಗ್ರಾಮನ್ನು ಪರೀಕ್ಷಾರ್ಥಕವಾಗಿ ಖರೀದಿ ಮಾಡಿದೆ. ನಿಜಕ್ಕೂ ಅತ್ಯುತ್ತಮ ಗುಣಮಟ್ಟದ ಮಲೆನಾಡು ಗಿಡ್ಡದ ಆ ತುಪ್ಪ ಇಲ್ಲಿದೆ.
ಆಮೇಲೆ ಅರಿಶಿನ ಪುಡಿ, ಆಮೇಲೆ ಬತ್ತಿ ಕಟ್ಟು,
ಹೆಚ್ಚು ಬೇಕಂದರೂ ಮೊದಲೇ ಅಲ್ಲಿ ನಿಮ್ಮ ಆರ್ಡ್ರನ್ನು ಪ್ಲೇಸ್ ಮಾಡಬೇಕು.
ಆಮೇಲೆ ಮೊದಲ ಶುಂಠಿ ಅಂತ ಇದು, ಆಮೇಲೆ ಮಂಜಿನಕಾಯಿ, ಆಮೇಲೆ ಜಾಯಿಕಾಯಿ, ಚಕ್ಲಿ ಹಿಟ್ಟು, ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಆಮೇಲೆ ಬೆಲ್ಲ, ಇದು ಮಂಡಿದ್ದು ಪುಡಿ ಬೆಲ್ಲ ಅಂತ ಆರ್ಗಾನಿಕ್, ಇದು ಜೋನಿ ಬೆಲ್ಲ, ಆಮೇಲೆ ಸೀಗೆಕಾಯಿ ಪುಡಿ.
ಯಾಕಂದರೆ ಇದು ರೈತರಿಂದನೇ ಅವರು ವ್ಯವಸ್ಥೆ ಮಾಡಿ ಖರೀದಿಸಿ ತಂದು ಇಲ್ಲಿ ಮಾರಾಟಕ್ಕೆ ಇಡ್ತಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇಲ್ಲಿ ತರಕಾರಿಗಳು, ಸಾವಯವ ತರಕಾರಿ, ರೈತರ ವಿಶೇಷ ವಸ್ತುಗಳನ್ನು ಎಲ್ಲದನ್ನೂ ಇಲ್ಲಿ ಇಡಬೇಕು ಅನ್ನುವಂಥ ಕನಸು ನಮ್ಮ ಪ್ರಗತಿಪರ ಕೃಷಿಕರಾದಂಥ ನಾಗೇಂದ್ರ ಸಾಗರ್ ಮತ್ತು ರಾಧಾಕೃಷ್ಣ ಬಂದಗದ್ದೆ ಇವರದ್ದು.
ಸರಿ. ಈ ಕಡೆ ಫಸ್ಟ್.
ಇವರಿಬ್ಬರು ಸೇರಿ ಇದೊಂದು ಒಳ್ಳೆಯ ಸಾಹಸ ಮಾಡಿದ್ದಾರೆ. ಇದರಲ್ಲಿ ಅವರಿಗೆ ಲಾಭಕ್ಕಿಂತ ಅವರ ಕಾಳಜಿ ಇದೆಯಲ್ಲ, ಅದು ದೊಡ್ಡದು. ತಮ್ಮ ಸಮಯ, ಹಣ ಅದನ್ನು ಇದರಲ್ಲಿ ವಿನಿಯೋಗಿಸಿದ್ದಾರೆ. ಇದಕ್ಕೆ ನಾವು ಸಾವಯವ ಪದಾರ್ಥಗಳನ್ನು ಖರೀದಿಸುವ ಆಸಕ್ತಿ ಇರುವಂಥವರು ಮತ್ತು ಮಲೆನಾಡು ಗಿಡ್ಡದಂಥ ಪಶುಸಂಗೋಪನೆ ಬಗ್ಗೆ ಆಸಕ್ತಿ ಇರುವಂಥವರು, ಪರಿಶುದ್ಧವಾದ ಆಹಾರಗಳನ್ನು ಖರೀದಿಸಿ ಬಳಸುವಂಥ ಆಸಕ್ತಿ ಇರುವಂಥವರು, ರೈತ ಪರವಾಗಿರುವಂಥವರು ನಾವು ಹೆಚ್ಚು ಬೆಂಬಲ ಕೊಡಬೇಕಾಗತ್ತೆ, ಹೆಚ್ಚು ಪ್ರಚಾರನೂ ಕೂಡ ಕೊಡಬೇಕಾಗತ್ತೆ. ಇಲ್ಲದಿದ್ದರೆ ಇದು ಅಲ್ಲಿಂದಲ್ಲೇ ಬಂದಾಗ ಹೋಗ್ಬಿಡುತ್ತೆ. ಇಂತಹ ಮಳಿಗೆಗಳು ಪ್ರತಿ ಊರಿನಲ್ಲೂ ಇರಬೇಕು. ಇದ್ರೆ ಮಾತ್ರ ನಾವು ನಮ್ಮ ಆಹಾರದ ಸ್ವಾವಲಂಬನೆ ಮಾಡ್ಕೊಳ್ಲಿಕ್ಕಾಗತ್ತೆ. ಇಲ್ಲ ಅಂದರೆ ಏನಾಗುತ್ತಂದರೆ ಎಲ್ಲರ ಜೊತೆಗೆ ವಿಷಯುಕ್ತ ಆದಂಥ ಕಲಬೆರಕೆಯ ವಸ್ತುಗಳನ್ನು ನಾವು ತಿನ್ನೋದಾಗತ್ತೆ. ಇಲ್ಲಿ ನೋಡಿ, ತುಪ್ಪ ಇದೆಯಲ್ಲ, ಅಮೃತ ಸಾರ ಅಂಥೇಳಿ ಅವರ ಬ್ರ್ಯಾಂಡ್ ನೇಮ್ ಇಟ್ಕೊಂಡಿದ್ದಾರೆ. ಇದು ಮಲೆನಾಡು ಗಿಡ್ಡದ ತುಪ್ಪ. ನಿಜವಾಗ್ಲೂ ಇದು ಅತ್ಯಂತ ರುಚಿಕರವಾಗಿದೆ. ಅದರ ಘಮ ಕೂಡ ನೀವು ನೋಡಬೇಕು. ಇಷ್ಟು ಶುದ್ಧ ತುಪ್ಪ ಬಹುಶಃ ಮಲೆನಾಡು ಗಿಡ್ಡ ತುಪ್ಪ ನಮ್ಮಲ್ಲಿ ಸಿಗೋದು ಭಾರಿ ಕಷ್ಟ. ಇದು ಹೊರಗಡೆ 2,500 ರೂಪಾಯಿ ಕೆಜಿ ಇದೆ. ಇಲ್ಲಿ 1700 ರೂಪಾಯಿಗೆ ಇವರು ಮಾರಾಟ ಮಾಡ್ತಿರೋದು ವಿಶೇಷ. ನಾನು ಸುಮಾರು ಒಂದು 600-700 ರೂಪಾಯಿ ವಸ್ತುಗಳನ್ನು ಇಲ್ಲಿ ಇವತ್ತು ಖರೀದಿ ಮಾಡಿದೆ ಮತ್ತು 1 ಕೆಜಿ ತುಪ್ಪಕ್ಕೆ ಆರ್ಡರ್ ಕೊಟ್ಟಿದ್ದೀನಿ ಈಗ.